ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳನ್ನು ಬರೆಯಿರಿ. ಆಧುನಿಕ ಭಾರತದಲ್ಲಿ ಬರುವಂತಹ ಒಂದು ಮುಖ್ಯವಾದಂತಹ ಪ್ರಶ್ನೆ. 1857ರಲ್ಲಿ ನಡೆದಂತಹ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಇದನ್ನು ಭಾರತೀಯರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದ್ರೆ ಇಂಗ್ಲಿಷರು ಇದನ್ನು ಸಿಪಾಯಿ ದಂಗೆ ಅಂತ ಕರೀತಾರೆ. ಆದರೆ ಭಾರತೀಯರಿಗೆ ಇದು ಹೆಮ್ಮೆಯ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಬ್ರಿಟಿಷರ ದಬ್ಬಾಳಿಕೆ, ಶೋಷಣೆ, ಅದರ ವಿರುದ್ಧ ಇಡೀ ಭಾರತೀಯರು ಒಟ್ಟಾಗಿ ಮಾಡಿದಂತಹ ಮೊಟ್ಟ ಮೊದಲ ಒಂದು ಸಶಸ್ತ್ರ ಬಂಡಾಯ. ಕಾರಣಗಳೇನು ಅಂತ ಗಮನಿಸ್ತಾ ಬಂದಾಗ ರಾಜಕೀಯ ಕಾರಣಗಳ ಕಡೆಗೆ ನಾವು ಮೊದಲನೇ ಪಾಯಿಂಟ್ಸ್ನ ಕಡೆಗೆ ಬರ್ತೀವಿ. ಬ್ರಿಟಿಷರು ಅನೇಕ ನೀತಿಗಳನ್ನು ಜಾರಿಗೆ ತರ್ತಾರೆ. ಅದರಲ್ಲಿಯೂ ವಿಶೇಷವಾಗಿ ಅವರ ಆರ್ಥಿಕ ನೀತಿ ಹಾಗೂ ರಾಜಕೀಯವಾಗಿ ಜಾರಿಗೆ ತಂದಂತಹ ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗಳು ಹಾಗೂ ವಿಸ್ತರಣಾ ನೀತಿ ಭಾರತೀಯರನ್ನ ಕೆರಳಿಸುತ್ತೆ. ದತ್ತುಪುತ್ರನಿಗೆ ಹಕ್ಕಿಲ್ಲ ಎಂಬ ನೀತಿಯಂತೆ ರಾಜ್ಯವನ್ನು ಕಳೆದುಕೊಂಡಂತಹ ಸತಾರ, ಝಾನ್ಸಿ, ಜೈಪುರ್, ಸಂಬಲ್ಪುರ್, ಉದಯ್ಪುರ್ಗಳ ರಾಜರುಗಳು, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂತಹ ಅನೇಕ ದೇಶೀಯ ರಾಜರು ಅಥವಾ ಅದನ್ನು ವಿರೋಧಿಸಿದಂತಹ ಟಿಪ್ಪುವಿನಂತಹ ರಾಜರು ಹಾಗೂ ಇವರ ವಿಸ್ತರಣಾ ನೀತಿ, ಇವೆಲ್ಲವುಗಳಿಂದ ಭಾರತೀಯ ಅರಸರು ಇವರ ವಿರುದ್ಧ ತಿರುಗಿ ನಿಲ್ಲುತ್ತಾರೆ. ಯಾರ್ಯಾರು ಇವರ ವಿರುದ್ಧ ಈ ನೀತಿಗಳಿಂದ ತಿರುಗಿ ನಿಂತರು ಅಂದ್ರೆ ರಾಜರು ಹೌದು, ಹಾಗೂ ಸಹಾಯಕ ಸೈನ್ಯ ಪದ್ಧತಿಯಿಂದ ಸೈನಿಕ ಹುದ್ದೆಯನ್ನು ಕಳ್ಕೊಂಡಂತಹ ಲಕ್ಷಾಂತರ ಭಾರತೀಯ ಸೈನಿಕರು ಹಾಗೂ ಇವರ ವಿಸ್ತರಣಾ ನೀತಿಗಳಿಂದ ಹಾಗೂ ಈ ಎರಡೂ ಪದ್ಧತಿಗಳಿಂದ ತಮ್ಮ ಉದ್ಯೋಗವನ್ನು ಕಳೆದುಕೊಂಡಂತಹ ರೈತರು ಕೂಡ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾರೆ. ಇವೆಲ್ಲವನ್ನ ರಾಜಕೀಯ ಕಾರಣಗಳಾಗಿ ನೋಡ್ತೀವಿ. ಇನ್ನು ಎರಡನೆಯ ಕಾರಣಕ್ಕೆ ಬರ್ತೀವಿ, ಆರ್ಥಿಕ ಕಾರಣಗಳು. ಬ್ರಿಟಿಷರು ಆರ್ಥಿಕ ಶೋಷಣಾ ನೀತಿಯನ್ನು ಅನುಸರಿಸ್ತಾರೆ. ಯಾಕೆಂದ್ರೆ ಭಾರತದಲ್ಲಿ ಯಾವುದೇ ರೀತಿಯ ಆರ್ಥಿಕ ಅಭಿವೃದ್ಧಿಯಾಗುವುದು ಅವರಿಗೆ ಬೇಕಿರಲಿಲ್ಲ. ಕೇವಲ ಭಾರತ ಕಚ್ಚಾ ವಸ್ತುಗಳನ್ನು ಒದಗಿಸುವ, ಸಿದ್ಧ ವಸ್ತುಗಳಿಗೆ ಮಾರುಕಟ್ಟೆಯಾಗುವಷ್ಟೇ ಬೇಕಾಗಿತ್ತು ಇಂಗ್ಲಿಷರಿಗೆ. ಕೈಗಾರಿಕಾ ಕ್ರಾಂತಿಯಾಗತ್ತೆ ಇಂಗ್ಲೆಂಡ್ನಲ್ಲಿ, ಕಚ್ಚಾ ವಸ್ತುಗಳು ಬೇಕಾಗತ್ತೆ. ಭಾರತದಿಂದ ಕಚ್ಚಾ ವಸ್ತುಗಳನ್ನ ಕೊಂಡ್ಕೊಂಡು ಹೋಗ್ತಾರೆ, ಸಿದ್ಧ ವಸ್ತುಗಳನ್ನಾಗಿ ಅವುಗಳನ್ನ ಪರಿವರ್ತಿಸಿ ಭಾರತವನ್ನ ಮಾರುಕಟ್ಟೆಯನ್ನಾಗಿ ಮಾಡ್ಕೊಳ್ತಾರೆ. ಇದರಿಂದ ಒಂದು ಕಾಲದಲ್ಲಿ ಗುಡಿ ಕೈಗಾರಿಕೆಗಳಿಂದ ಸಮೃದ್ಧವಾಗಿದ್ದ ಭಾರತದ ಗುಡಿ ಕೈಗಾರಿಕೆಗಳು ನಾಶ ಹೊಂದುತ್ತೆ. ಯಾಕೆಂದ್ರೆ ಯಾಂತ್ರಿಕವಾಗಿ ತಯಾರಾದಂತಹ ವಸ್ತುಗಳಿಗೂ ಹಾಗೂ ಗುಡಿ ಕೈಗಾರಿಕೆಯ ವಸ್ತುಗಳಿಗೂ ಸ್ಪರ್ಧೆ ನಡೆಯುತ್ತೆ. ಬ್ರಿಟಿಷರು ತಮ್ಮ ಆರ್ಥಿಕ ನೀತಿಯನ್ನ ತಮ್ಮ ವಸ್ತುಗಳನ್ನು ಮಾರುವುದಕ್ಕೆ ಹೆಚ್ಚು ಅನುಕೂಲಕರವಾಗಿ ಕಡಿಮೆ ತೆರಿಗೆಯನ್ನು ವಿಧಿಸ್ತಾರೆ ಹಾಗೂ ಭಾರತೀಯ ವಸ್ತುಗಳ ಮೇಲೆ ಹೆಚ್ಚು ತೆರಿಗೆಯನ್ನು ವಿಧಿಸ್ತಾರೆ. ಹಾಗೆ ಗುಡಿ ಕೈಗಾರಿಕೆಗಳು ನಾಶ ಆಗುತ್ತೆ, ಭಾರತದ ರಫ್ತು ಗಣನೀಯವಾಗಿ ಕುಸಿಯುತ್ತೆ. ಉದ್ಯೋಗವನ್ನು ಕಳೆದುಕೊಂಡಂತಹ ಕುಶಲಕರ್ಮಿಗಳು ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾರೆ. ಇವೆಲ್ಲವನ್ನು ಆರ್ಥಿಕ ಕಾರಣಗಳಲ್ಲಿ ನೋಡಬೇಕು. ಆರ್ಥಿಕ ಶೋಷಣಾ ನೀತಿ, ಕೈಗಾರಿಕಾ ಕ್ರಾಂತಿಯಿಂದಾಗಿ ಭಾರತವನ್ನ ಕಚ್ಚಾ ವಸ್ತುವನ್ನ ಪೂರೈಸುವ ಒಂದು ಕೃಷಿ ಪ್ರಧಾನ ರಾಷ್ಟ್ರವನ್ನಾಗಿ ಬದಲಾಯಿಸ್ತಾರೆ. ಭಾರತದ ರಫ್ತನ್ನ ಸಂಪೂರ್ಣವಾಗಿ ಅವರು ಕಡೆಗಣಿಸ್ತಾರೆ, ರಫ್ತನ್ನ ಗಣನೀಯವಾಗಿ ಕುಗ್ಗುವಂತೆ ಮಾಡ್ತಾರೆ.
ಇನ್ನು ಆಡಳಿತಾತ್ಮಕ ಕಾರಣಗಳು, ಹೊಸ ಆಡಳಿತ ಪದ್ಧತಿ, ಕಾನೂನಿನ ಆಡಳಿತ, ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬುವಂತಹ ಒಂದು ಆಡಳಿತ ಪದ್ಧತಿಯನ್ನು ಜಾರಿಗೆ ತರ್ತಾರೆ ಬ್ರಿಟಿಷರು. ಇದು ಒಳ್ಳೆಯ ಕ್ರಮ ಹೌದೇ ಆದರೂ ಕೂಡ ಭಾರತದಲ್ಲಿ ಧರ್ಮಶಾಸ್ತ್ರಗಳ ಒಂದು ಕಾನೂನಿತ್ತು, ಇಸ್ಲಾಂನಲ್ಲಿ ಶರಿಯತ್ ಕಾನೂನುಗಳಿತ್ತು. ಈ ಕಾನೂನುಗಳಿಂದ ಹೊಸತಾದಂತಹ ಈ ಕಾನೂನುಗಳು ನಮ್ಮನ್ನ ಮತಾಂತರಗೊಳಿಸೋದಕ್ಕೆ ತನ್ನಂತಹ ವ್ಯವಸ್ಥೆ ಅನ್ನೋದಾಗಿ ಭಾರತೀಯರು ಭಾವಿಸ್ತಾರೆ. ಅಲ್ಲದೆ ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬ ತತ್ವ ಕೇವಲ ಭಾರತೀಯರಿಗೆ ಮಾತ್ರ ಅಪ್ಲೈ ಆಗ್ತಿತ್ತೇ ಹೊರತು ಬ್ರಿಟಿಷರಿಗೆ ಅದು ಅಪ್ಲೈ ಆಗ್ತಾ ಇರಲಿಲ್ಲ. ಬ್ರಿಟಿಷರು ತಮ್ಮನ್ನು ತಾವು ಶ್ರೇಷ್ಠರು ಅಂತ ಅಂದ್ಕೊಳ್ತಾನೆ ಇದ್ರು ಹಾಗೂ ಭಾರತೀಯರನ್ನ ಆಡಳಿತದಲ್ಲಿ ಉನ್ನತ ಹುದ್ದೆಗಳಿಂದ ದೂರವಿಡುವಂತಹ ಕ್ರಮವನ್ನ ಮಾಡಿದರು. ಇವೆಲ್ಲವುದರ ವಿರುದ್ಧ ಭಾರತೀಯರು ತಿರುಗಿ ಬೀಳ್ತಾರೆ. ಇದನ್ನ ಆಡಳಿತಾತ್ಮಕವಾದಂತಹ ಕಾರಣಗಳು ಅಂತ ಕರಿತೀವಿ. ಇನ್ನು ಸಾಮಾಜಿಕವಾದಂತಹ ಕಾರಣಗಳು, ಬ್ರಿಟಿಷರಿಗೆ ತಾವೇ ಶ್ರೇಷ್ಠರು ಎಂಬ ಭಾವನೆ ಇತ್ತು. ಭಾರತೀಯರನ್ನ ಅವಮಾನಗೊಳಿಸ್ತಾ ಇದ್ರು, ಭಾರತೀಯರನ್ನ ಅನೇಕ ಶಬ್ದಗಳಿಂದ ಅವರು ಹೀಯಾಳಿಸ್ತಾ ಇದ್ರು. ಸಾಮಾಜಿಕ ಸುಧಾರಣೆಗಳನ್ನು ತಂದರು. ಅದರಲ್ಲಿ ಸತಿ ಪದ್ಧತಿಯ ನಿಷೇಧ, ಬಾಲ್ಯ ವಿವಾಹದ ನಿಷೇಧ, ಹೀಗೆ ಅನೇಕ ಪದ್ಧತಿಗಳು ಒಳ್ಳೆಯದೇ ಆಗಿದ್ರು ಭಾರತೀಯ ಸಂಪ್ರದಾಯವಾದಿಗಳು ಹಾಗೂ ಇಸ್ಲಾಂನ ಅನೇಕ ಮೌಲ್ವಿಗಳು ಇದರಿಂದ ಅಸಮಾಧಾನಗೊಂಡರು. ಇವರ ಸಾಮಾಜಿಕ ಸುಧಾರಣೆಗಳನ್ನು ಸಂಶಯದಿಂದ ನೋಡಿದರು ಭಾರತೀಯರು. ಉದಾಹರಣೆಗೆ ಸತಿ ಪದ್ಧತಿ, ಬಾಲ್ಯ ವಿವಾಹ, ಪ್ರಾಣಿ ಬಲಿ, ಬುರ್ಕಾ ಪದ್ಧತಿ ಇತ್ಯಾದಿ. ಇವೆಲ್ಲವೂ ಧರ್ಮದ ಒಂದು ಭಾಗ ಅಂತ ಹಿಂದೂಗಳು ಮುಸ್ಲಿಮರು ತಿಳ್ಕೊಂಡಿದ್ರು. ಆದರೆ ಅವುಗಳನ್ನ ಸುಧಾರಿಸುವ ಮೂಲಕ ಕ್ರಿಶ್ಚಿಯನ್ ಧರ್ಮಕ್ಕೆ ತಮ್ಮನ್ನ ಮತಾಂತರಿಸ್ತಿದ್ದಾರೆ ಅನ್ನುವ ಭಾವನೆ ಕೂಡ ಭಾರತೀಯರಿಗೆ ಬರುತ್ತೆ. ಇನ್ನು ಧಾರ್ಮಿಕ ಕಾರಣಗಳಲ್ಲಿ ನಾವು ನೋಡ್ತೀವಿ, ಕ್ರಿಶ್ಚಿಯನ್ ಮಿಷನರಿಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇತ್ತು. ಅವರು ಬೇಕಾದಲ್ಲಿ ಬೇಕಾದ ರೀತಿಯಲ್ಲಿ ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ರು. ಕ್ರಿಶ್ಚಿಯನ್ ಮಿಷನರಿಗಳು ಶಾಲೆಗಳಲ್ಲಿ ಧರ್ಮ ಪ್ರಚಾರ ಮಾಡ್ತಿದ್ರು, ಆಸ್ಪತ್ರೆಗಳಲ್ಲಿ, ಬಂದಿಖಾನೆಗಳಲ್ಲಿ, ಮಾರುಕಟ್ಟೆಯಲ್ಲಿ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ರು. ಹಾಗಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳಿಸುವಂತಹ ಒಂದು ಪ್ರಯತ್ನವನ್ನ ಭಾರತೀಯರು ಸಂಶಯದಿಂದ ನೋಡ್ತಾರೆ, ಅದನ್ನ ವಿರೋಧಿಸ್ತಾರೆ. ಹೀಗೆ ಪಂಡಿತರು, ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಪಂಡಿತರು ಮತ್ತು ಇಸ್ಲಾಂನಲ್ಲಿ ಮೌಲ್ವಿಗಳು ಬ್ರಿಟಿಷರ ಈ ಧಾರ್ಮಿಕ ವಿರೋಧಿ ಅಥವಾ ಮತಾಂತರಕ್ಕೆ ಪ್ರಚೋದನೆ ಮಾಡುವಂತಹ ವಿಚಾರವನ್ನ ವಿರೋಧಿಸ್ತಾರೆ. ಇದು ಧಾರ್ಮಿಕ ಬಂಡಾಯಕ್ಕೆ ಧಾರ್ಮಿಕ ಕಾರಣ ಆಗತ್ತೆ 1857ರ ಕ್ರಾಂತಿಗೆ. ಇನ್ನು ಸೈನಿಕ ಕಾರಣಗಳು, ಸೈನಿಕರಿಗೆ ತೀರಾ ಕಡಿಮೆ ಸಂಬಳ ಇತ್ತು, 8 ಪಟ್ಟು ಕಡಿಮೆ ವೇತನ ಇರ್ತಾ ಇತ್ತು. ಸುಬೇದಾರನಿಗಿಂತ ಹೆಚ್ಚಿನ ಮೇಲಿನ ಹುದ್ದೆಯನ್ನು ಕೊಡ್ತಾ ಇರಲಿಲ್ಲ ಭಾರತೀಯರಿಗೆ. ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಕಾಯ್ದೆಯನ್ನು ತರ್ತಾನೆ ಕ್ಯಾನಿಂಗ್ 1856ರಲ್ಲಿ. ಇದರ ಪ್ರಕಾರ ವಿದೇಶಗಳಲ್ಲಿ ಕೂಡ ಭಾರತೀಯರನ್ನ ಸೇವೆಗೆ ಕಳಿಸ್ಬೋದಾಗಿತ್ತು. ಸಮುದ್ರ ಪ್ರಯಾಣವನ್ನ ಮಾಡೋದು ಭಾರತದಲ್ಲಿ ಭಾರತೀಯರ ನಂಬಿಕೆಗಳಿಗೆ ವಿರುದ್ಧವಾಗಿತ್ತು. ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆಕ್ಟ್ ಪ್ರಕಾರ ಸಮುದ್ರದ ಆಚೆಯ ಸೇವೆಗೆ ಕೂಡ ಕಳಿಸ್ಬೋದಿತ್ತು. ಇದನ್ನ ತಮ್ಮ ಧರ್ಮವನ್ನ ಕೆಡಿಸುವ ಪ್ರಯತ್ನ ಅಂತ ಸೈನಿಕರು ಭಾವಿಸ್ತಾರೆ. ಬಹುಸಂಖ್ಯಾತ ಭಾರತೀಯ ಸೈನಿಕರಿದ್ರು. ಹಾಗೆ ಭಾರತೀಯ ಸೈನಿಕರಲ್ಲಿ ಒಂದು ಅನಿಸಿಕೆ ಬಂತು, ನಾವೆಲ್ಲ ಒಟ್ಟಾಗಿ ಹೋರಾಡಿದರೆ ಬ್ರಿಟಿಷರನ್ನ ಓಡಿಸ್ಬೋದು ಅಂತ. ಅಲ್ಲದೆ ಅವಧ್ ನವಾಬ ವಜೀದ್ ಅಲಿಯನ್ನ ವಿನಾಕಾರಣ ಪದಚ್ಯುತಗೊಳಿಸ್ತಾರೆ. ಹಾಗೆ ಅವಧ್ನ ಲಕ್ಷಾಂತರ ಸೈನಿಕರು ಬೇರೆ ಬೇರೆ ಭಾಗಗಳಲ್ಲಿದ್ದರು. ಬ್ರಿಟಿಷ್ ಸೈನ್ಯದಲ್ಲಿ ಕೂಡ ಸುಮಾರು 70,000 ಸೈನಿಕರು ಅವಧ್ನ ಸೈನಿಕರಿದ್ದರು. ಹಾಗೆ ಅವರು ತಮ್ಮ ನವಾಬನಿಗಾದಂತಹ ಒಂದು ಈ ಅವಮಾನವನ್ನ ಗಂಭೀರವಾಗಿ ಪರಿಗಣಿಸಿದ್ರು. ಹೀಗೆ 75,000 ಅವಧ್ ಸೈನಿಕರಿದ್ದರು ಅಂತ ಹೇಳ್ತಾರೆ. ಇವೆಲ್ಲವೂ ಸೈನಿಕ ಕಾರಣಗಳಾಗತ್ತೆ. ಇನ್ನು ಮುಂದುವರೆದು ತತ್ಕ್ಷಣದ ಕಾರಣ, ಹೊಸದಾಗಿ ಒಂದು ರೈಫಲ್ ಅನ್ನ ಶೋಧ ಮಾಡ್ತಾರೆ ಬ್ರಿಟಿಷರು, ಎನ್ಫೀಲ್ಡ್ ಬಂದೂಕು ಅಂತ. ಅದನ್ನ ಭಾರತದಲ್ಲಿ ಪರಿಚಯಿಸ್ತಾರೆ. ಅದಕ್ಕೆ ಬಳಸಲಾಗ್ತಾ ಇದ್ದಂತಹ ತೋಟಗಳ ಮೇಲೆ ತೋಟಗಳನ್ನ ಒಂದು ಸೀಲ್ನಲ್ಲಿ ಹಾಕಿಡ್ತಾ ಇದ್ರು. ಆ ತೋಟಗಳ ಮೇಲು ಹೊದಿಕೆಯನ್ನ ಹಲ್ಲಿನಿಂದ ಕಚ್ಚಿ ತೆಗಿಬೇಕಿತ್ತು ಮತ್ತು ತೋಟಗಳನ್ನ ಬಂದೂಕಿನೊಳಗೆ ತುಂಬಬೇಕಿತ್ತು. ಯಾಕೆಂದ್ರೆ ಇಂಗ್ಲೆಂಡು ಸಮಶೀತೋಷ್ಣ ವಲಯದಲ್ಲಿ ಬರುವಂತಹ ದೇಶ, ಭಾರತ ಉಷ್ಣವಲಯದಲ್ಲಿ ಬರುವಂತಹ ದೇಶ. ಅಲ್ಲಿ ತೋಟಗಳು ಆರಾಮಾಗಿ ಇರ್ತಾ ಇದ್ವು. ಆದರೆ ಇಲ್ಲಿನ ಉಷ್ಣತೆಯಿಂದ ಅವುಗಳನ್ನು ರಕ್ಷಿಸಬೇಕು, ಅದರ ತೇವವನ್ನು ಕಾಪಾಡಿಕೊಳ್ಬೇಕು ಅನ್ನೋ ಸಲುವಾಗಿ ತೋಟಗಳನ್ನ ಅವರು ಒಂದು ಕವರಲ್ಲಿ ಹಾಕಿ ಸೀಲ್ ಮಾಡ್ತಿದ್ರು. ಮತ್ತು ಆ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಿದ್ದಾರೆ ಆ ಉಷ್ಣತೆಯನ್ನ ತಡ್ಕೊಳ್ಳೋ ಸಲುವಾಗಿ ಅಂತ ಹೇಳಿ ಒಂದು ವದಂತಿ ಹಬ್ಬತ್ತು. ಈ ಹಲ್ಲಿನಿಂದ ಕಚ್ಚಿ ಆ ಮೇಲು ಹೊದಿಕೆಯನ್ನು ತೆಗಿಬೇಕಾಗಿತ್ತು. ಆಗ ಆ ಕೊಬ್ಬುಗಳೆಲ್ಲ ಇವರ ಬಾಯಿಗೆ ಬಡಿತಿತ್ತು. ಹಾಗೆ ದನ ಹಿಂದೂಗಳಿಗೆ ಪವಿತ್ರ ಆಗಿತ್ತು, ಇಸ್ಲಾಂ ಧರ್ಮೀಯರಿಗೆ ಹಂದಿ ನಿಷಿದ್ಧ ಆಗಿತ್ತು. ಹಾಗಾಗಿ ಆ ಹಿಂದೂಗಳು ಮತ್ತು ಮುಸ್ಲಿಂ ಸೈನಿಕರು ಈ ಹೊಸ ಬಂದೂಕುಗಳನ್ನು ಬಳಸಲು ನಿರಾಕರಿಸ್ತಾರೆ. ಆದರೆ ಬ್ರಿಟಿಷರು ಈ ಬಂದೂಕನ್ನು ಬಳಸಲೇಬೇಕು ಅಂತ ಒತ್ತಾಯ ಮಾಡ್ತಾರೆ. ಇದರ ವಿರುದ್ಧ ಬಂಗಾಳದಲ್ಲಿ ಅನೇಕ ಸೇನಾ ತುಕಡಿಗಳಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಬ್ಯಾರಕ್ಪುರದ ಆ ಸಿಪಾಯಿಯಾಗಿದ್ದಂತಹ ಮಂಗಲ್ ಪಾಂಡೆ ಸಾರ್ಜೆಂಟ್ನನ್ನು ಕೊಲ್ಲುವ ಮೂಲಕವಾಗಿ ದಂಗೆ ಆರಂಭಗೊಳ್ಳುತ್ತೆ. ಇನ್ನು ದಂಗೆಯ ಪರಿಣಾಮಗಳ ಕಡೆಗೆ ಬಂದರೆ, ಇದು ದಂಗೆಯನ್ನು ಬ್ರಿಟಿಷರು ಅಡಗಿಸ್ತಾರೆ. ಆದರೂ ಅನೇಕ ಗಂಭೀರ ಪರಿಣಾಮಗಳನ್ನು ಬೀರುತ್ತೆ 1857ರ ದಂಗೆ. ಇದು ಭಾರತೀಯರ ರಾಷ್ಟ್ರಾಭಿಮಾನವನ್ನು ಎತ್ತಿ ತೋರಿಸುತ್ತೆ ಇಂಗ್ಲಿಷರಿಗೆ. ಭಾರತೀಯರ ರಾಷ್ಟ್ರಾಭಿಮಾನವನ್ನು ಕೆಣಕಿದರೆ ಉಳಿಗಾಲ ಇಲ್ಲ ಎನ್ನುವುದನ್ನು ತೋರಿಸ್ಕೊಡುತ್ತೆ. ಹಿಂದೂ ಮುಸ್ಲಿಮರು ಒಟ್ಟಾಗಿ ಈ ಒಂದು ದಂಗೆಯನ್ನು ನಡೆಸ್ತಾರೆ. ಅವರ ಏಕತೆಯನ್ನ ಗಂಭೀರವಾಗಿ ಗಮನಿಸಿ ಮುಂದೆ ಹಿಂದೂ ಮುಸ್ಲಿಮರನ್ನ ವಿಭಜಿಸಿ ಆಳುವ ಒಂದು ಹೊಸ ತಂತ್ರಕ್ಕೆ ಬ್ರಿಟಿಷರು ಮುಂದಾಗ್ತಾರೆ. ಇನ್ನು ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಳ್ಳುತ್ತೆ ಭಾರತದಲ್ಲಿ. ಇಂಗ್ಲೆಂಡಿನ ರಾಣಿ ನೇರವಾಗಿ ಆಡಳಿತವನ್ನು ವಹಿಸಿಕೊಳ್ತಾಳೆ. ಇದು ಬಹಳ ಪ್ರಮುಖವಾದ ಪರಿಣಾಮ. ಗವರ್ನರ್ ಜನರಲ್ನ ಹುದ್ದೆಯನ್ನ ಮುಂದೆ ವೈಸ್ರಾಯ್ ಅಂತ ಕರೀತಾರೆ. ಲಾರ್ಡ್ ಕ್ಯಾನಿಂಗ್ ಮೊದಲ ವೈಸ್ರಾಯ್ ಆಗ್ತಾನೆ. 1858ರಲ್ಲಿ ರಾಣಿ ಒಂದು ಘೋಷಣೆಯನ್ನು ಕೊಡ್ತಾಳೆ, ರಾಣಿ ವಿಕ್ಟೋರಿಯಾ. ಅದನ್ನ ಮ್ಯಾಗ್ನಾ ಕಾರ್ಟಾ ಅಂತಾನೆ ಕರೀತಾರೆ. ಅದರಲ್ಲಿ ಇನ್ನು ಮುಂದೆ ಯಾವುದೇ ದೇಶೀಯ ರಾಜ್ಯಗಳನ್ನ ವಿಲೀನಗೊಳಿಸ್ಕೊಳ್ಳೋದಿಲ್ಲ, ದತ್ತುಪುತ್ರನಿಗೆ ಮಾನ್ಯತೆ ಕೊಡ್ತೀವಿ, ಧಾರ್ಮಿಕ ನಂಬಿಕೆಗಳಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಹೆಚ್ಚೆಚ್ಚು ಭಾರತೀಯರನ್ನ ಆಡಳಿತದಲ್ಲಿ ತಗೊಳ್ತೀವಿ ಅಂತ ಆಶ್ವಾಸನೆಯನ್ನು ಕೊಡ್ತಾಳೆ. ಹೀಗೆ ಆಶ್ವಾಸನೆ ಕೊಟ್ಟಿದ್ರಿಂದ ಇದನ್ನ ಮ್ಯಾಗ್ನಾ ಕಾರ್ಟಾ ಅಂತಲೇ ಕರೀತಾಳೆ ರಾಣಿ ವಿಕ್ಟೋರಿಯಾಳ ಘೋಷಣೆಯನ್ನ. ಈ ಯುದ್ಧದ ನಂತರ ಮೊಘಲರ ಆಳ್ವಿಕೆ ಭಾರತದಲ್ಲಿ ಕೊನೆಗೊಳ್ಳುತ್ತೆ. ಮೊಘಲರ ಆಳ್ವಿಕೆ ಭಾರತದಲ್ಲಿ ಅಂತ್ಯ ಆಗತ್ತೆ. ಯಾಕಂದ್ರೆ ಬಹದ್ದೂರ್ ಶಾ ಜಾಫರ್ನನ್ನ ರಂಗೂನ್ಗೆ ಗಡೀಪಾರು ಮಾಡ್ತಾರೆ, ಅಲ್ಲಿ ಆತ ಮರಣವನ್ನ ಹೊಂದುತ್ತಾನೆ. ಅಲ್ಲಿಗೆ ಮೊಘಲ್ ಆಳ್ವಿಕೆ ಅಥವಾ ಮೊಘಲ್ ಸಂತತಿ ನಾಶವನ್ನ ಹೊಂದುತ್ತೆ. ಇವಿಷ್ಟು ಪ್ರಮುಖವಾದ ಪರಿಣಾಮಗಳು. ಬಹಳ ಪ್ರಮುಖವಾದಂತಹ ಒಂದು ಆಧುನಿಕ ಭಾರತದ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳು.